ಅಂದರೆ ನನಗೆ ನಾನು ಯಾವಾಗ ಥಿಯೇಟರ್ ಸ್ಟಾರ್ಟ್ ಮಾಡಿದ್ನೋ ಅವಾಗಿಂದ ಒಂದು ದೊಡ್ಡ ಆಸೆ ಇತ್ತು, ನಾನು ಮೈಥಾಲಜಿಕಲ್ ಆಗಿ ಏನಾದರೂ ಮಾಡಬೇಕು. ಈ ಸಾಮಾಜಿಕ ನಾಟಕಗಳೇ ಮಾಡ್ತಾ ಇರೋದ್ರಿಂದ ನಂಗೆ ಅದೊಂದಿತ್ತು. ನಾನು ಮೈಥಾಲಜಿಕಲ್ ಆಗಿ ಇವಾಗ ಏನು ನೀವು ಸಾಂಗ್ ನೋಡಿದ್ರಿ, ಅದು ನನ್ನ ಡ್ರೀಮ್. ನಾನು ಸ್ಕ್ರೀನ್ ಮೇಲೆ ಕಂಡೆ ಅಂದರೆ ನಾನು ಆ ಥರ ಕಾಣಬೇಕೊಮ್ಮೆ. ಈ ಮಹಾಭಾರತ ಇರ್ಬೋದು, ಈ ರಾಧಾಕೃಷ್ಣ ನೋಡ್ತಾ ನೋಡ್ತಾ ಈ ಜಾನರಲ್ಲಿ ನಾನು ಮಾಡಬೇಕಲ್ವಾ ಅಂತ ಅನಿಸಿತ್ತು. ಫಸ್ಟ್ ಅಪಾರ್ಚುನಿಟಿನೇ ನಮ್ಮ ಸರ್ ಹಾಗೆ ಕೊಟ್ಟಿದ್ದು ನನಗೆ ಇನ್ನೂ ತುಂಬ ಖುಷಿಯಾಗಿದೆ. ಈ ರೋಲ್ ನನಗೆ ತುಂಬ ಆ್ಯಪ್ಟ್ ಆಗುವಂತಹ ಅಂತಹ ರೋಲ್ ಎರಡೂ ಕೂಡ. ಆ್ಯಂಡ್ ತುಂಬ ತುಂಬ ಖುಷಿ ಇದೆ. ನಾನು ಅನ್ಕೊಂಡಂಗೆನೆ ನಾನು ಸ್ಕ್ರೀನ್ ಮೇಲೆ ಕಂಡಿದ್ದೀನಿ, ಕಾಣಿಸಿದ್ದೀನಿ ಅನ್ನೋದು ಇನ್ನು ದೊಡ್ಡ ಮಟ್ಟದ ಖುಷಿ ಇದೆ ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.